ಸ್ನೇಹಿತರೆ ನಮಸ್ಕಾರ. ಕೆಲವೇ ದಿನಗಳಿಂದ ಕನ್ನಡ ಮಾಧ್ಯಮಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಕತೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಅದುವೇ ಮಂಜು ಲೀಲಾ ಸಂತು ಅವರ ತ್ರಿಕೋನ ಪ್ರೇಮ ಕತೆ. ಪ್ರೀತಿ, ವಿಶ್ವಾಸ, ಮಕ್ಕಳ ಭವಿಷ್ಯದ ನಡುವೆ ಈ ಸಂಬಂಧಗಳು ಹೇಗೆ ಗೋಜಲಾಗುತ್ತಾ ಹೋದವು? ಒಬ್ಬ ಗಂಡ, ಹೆಂಡತಿ ಮತ್ತು ಆಕೆಯ ಪ್ರಿಯಕರ, ಇವರ ನಡುವಿನ ಈ ಹಾದಿ ತಪ್ಪಿದ ಸಂಬಂಧ ಕೊನೆಗೆ ಎಲ್ಲಿಗೆ ಬಂದು ನಿಂತಿದೆ? ಇಂದಿನ ವಿಡಿಯೋದಲ್ಲಿ ಈ ಸಂಪೂರ್ಣ ಘಟನಾವಳಿಗಳನ್ನು ಸುತ್ತಾ ಹೋಗ್ತೀನಿ. ಕಾರಣ ಏನು, ಏನಾಯಿತು, ಇಂದಿನ ಅವರ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಈಗ ಲೀಲಾ ಸಂತು ಮನೆಯಲ್ಲಿದ್ದಾಳೆ, ಮಂಜ ಜೈಲಲ್ಲಿದ್ದಾನೆ. ಸದ್ಯಕ್ಕೆ ಏನೇನಾಯಿತು ಇವ್ರ ನಡುವೆ? ಮಂಜು ಲೀಲಾ ಸಂಸಾರದಲ್ಲಿ ಸಂತು ಎಂಟ್ರಿ ಕೊಡೋದಕ್ಕೆ ಮುಖ್ಯ ಕಾರಣಗಳನ್ನು ಹೇಳೋದಾದರೆ, ಲೀಲಾ ಅವರು ಮಂಜು ತನ್ನ ಮೇಲೆ ಹಲ್ಲೆ ಮಾಡ್ತಾ ಇದ್ದ, ಸರಿಯಾಗಿ ನೋಡ್ಕೊಳ್ತಾ ಇರಲಿಲ್ಲ ಎಂಬ ಆರೋಪ ಮಾಡ್ತಾರೆ. ಮಂಜು ಕಡೆಯಿಂದ ಲೀಲಾ ಅವರು ಸಂತು ಜೊತೆಗಿನ ಅಕ್ರಮ ಸಂಬಂಧದಿಂದಾಗಿ ಮಕ್ಕಳನ್ನ ಮತ್ತೆ ಸಂಸಾರವನ್ನ ನಿರ್ಲಕ್ಷಿಸುತ್ತಿದ್ದಾರೆ ಎಂಬ ಪ್ರಬಲ ಆರೋಪ ಇದೆ. ಈ ಕಥೆಯಲ್ಲಿ ತಿರುವು ಪಡೆದಿದ್ದು ಲೀಲಾ ಅವರು ತಮ್ಮ ಗಂಡ ಮತ್ತೆ ಮಕ್ಕಳನ್ನ ಬಿಟ್ಟು ಸಂತು ಜೊತೆಗೆ ಹೋಗಲು ನಿರ್ಧಾರ ಮಾಡಿದಾಗ. ತಮ್ಮ ಪ್ರೇಮಿಯನ್ನ ಸೇರುವ ನಿರ್ಧಾರದ ನಂತರ ಈ ಮೂವರ ನಡುವಿನ ವೈಯಕ್ತಿಕ ಕಲಹ ಬೀದಿಗೆ ಬಂತು. ಸಾಮಾಜಿಕ ಜಾಲತಾಣಗಳಲ್ಲಿ ಲೀಲಾ ಮತ್ತು ಸಂತು ಅವರು ತಮ್ಮ ಕಥೆಯನ್ನ ಹೇಳಿಕೊಂಡ್ರೆ, ಮಂಜು ಮಕ್ಕಳನ್ನ ಇಟ್ಕೊಂಡು ನ್ಯಾಯ ಕೇಳುವ ಪ್ರಯತ್ನ ಮಾಡಿದ್ರು. ಈ ಘಟನೆ ಕೇವಲ ವೈಯಕ್ತಿಕವಾಗಿ ಉಳಿಯದೆ ಸಾಮಾಜಿಕ ಚರ್ಚೆಯ ವಿಷಯವಾಯಿತು. ಮಕ್ಕಳು ಬೀದಿ ಪಾಲಾಗಿದ್ದಾರೆ. ಮಹಿಳೆಯ ಸ್ವಾತಂತ್ರ್ಯ, ವಿವಾಹಿತರ ಸಂಬಂಧ, ಈ ಎಲ್ಲ ವಿಷಯಗಳ ಬಗ್ಗೆ ಜನರಲ್ಲಿ ಪರ ವಿರೋಧದ ಅಭಿಪ್ರಾಯಗಳು ಕೂಡ ಶುರುವಾದವು. ಈ ವಿವಾದದ ನಡುವೆ ನಡೆದ ಒಂದು ಘಟನೆ ಇಡೀ ಕತೆಗೆ ಮತ್ತೊಂದು ಭಯಾನಕ ತಿರುವನ್ನು ಕೊಟ್ಟಿತು. ಸಂತು ಮನೆಗೆ ನುಗ್ಗಿದ ಮಂಜು ಪತ್ನಿ ಲೀಲಾ ಮತ್ತು ಸಂತು ಮೇಲೆ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂತು. ಲೀಲಾ ಮತ್ತು ಸಂತು ಅವರ ಹೇಳಿಕೆ ಪ್ರಕಾರ ಮಂಜು ಖಾರದ ಪುಡಿಯನ್ನ ಎರಚಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಸಂತು ಅವರಿಗೆ ಗಂಭೀರ ಗಾಯಗಳಾದವು ಮತ್ತು ಇಬ್ಬರು ಆಸ್ಪತ್ರೆಗೆ ದಾಖಲಾದರು. ಆದರೆ ಇಲ್ಲಿ ಮಂಜು ಅವರ ಕಡೆಯಿಂದ ಮತ್ತೊಂದು ಪ್ರತ್ಯಾರೋಪ ಕೇಳಿಬಂತು. ಮಂಜು ಹೇಳುವಂತೆ ಅವರು ಮಕ್ಕಳನ್ನು ನೋಡಲು ಹೋಗಿದ್ರು. ಈ ವೇಳೆ ಸಂತು ಮತ್ತು ಲೀಲಾ ಅವರ ಕಡೆಯವರಿಂದಲೇ ತನ್ನ ಮೇಲೆ ಹಲ್ಲೆಯಾಗಿದೆ. ಹೀಗೆ ಮೂವರ ಮಾತುಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಕಂಡುಬಂದವು. ಒಬ್ಬರ ಮೇಲೊಬ್ಬರು ಗಂಭೀರ ಆರೋಪಗಳನ್ನು ಮಾಡಿದ್ರು. ಪೊಲೀಸ್ ಕಂಪ್ಲೇಂಟ್ಗಳು ದಾಖಲಾದವು. ಈ ಕಥೆಯಲ್ಲಿ ಯಾರು ಸರಿ, ಯಾರು ತಪ್ಪು ಅಂತ ನಿರ್ಧರಿಸುವುದು ಸುಲಭವಲ್ಲ. ಆದರೆ ಈ ಘಟನೆ ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಒಂದು, ಮಕ್ಕಳ ಭವಿಷ್ಯ. ಹೌದು, ಮೂರು ಮಕ್ಕಳ ತಾಯಿಯಾದ ಲೀಲಾ ಅವರು ತೆಗೆದುಕೊಂಡ ನಿರ್ಧಾರ ಮಕ್ಕಳ ಮೇಲೆ ಎಂತಹ ಪರಿಣಾಮ ಬೀರಬಹುದು? ಆ ಮಕ್ಕಳ ಭವಿಷ್ಯಕ್ಕೆ ಯಾರು ಹೊಣೆಗಾರರು? ಇನ್ನೊಂದು, ಪ್ರೀತಿ ಮತ್ತು ವಿಶ್ವಾಸ. ದಾಂಪತ್ಯ ಜೀವನದಲ್ಲಿ ವಿಶ್ವಾಸ ಕಳೆದುಕೊಂಡಾಗ ಮತ್ತೊಂದು ಸಂಬಂಧವನ್ನು ಹುಡುಕುವುದು ಸರಿಯೇ? ವಿಚ್ಛೇದನ ಪಡೆದು ಹೊಸ ಜೀವನ ಪ್ರಾರಂಭಿಸುವುದು ಸೂಕ್ತವೇ ಅಥವಾ ಸುಲಭವಾದ ದಾರಿ ಹಿಡಿಯುವುದೇ ಒಳ್ಳೆಯದೇ? ಇನ್ನೊಂದು, ಸಮಾಜದ ಪಾತ್ರ.
ವಿವಾದಗಳು ವೈಯಕ್ತಿಕವಾಗಿ ಇದ್ದರೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಇವುಗಳನ್ನು ಚರ್ಚೆ ಮಾಡೋದ್ರಿಂದ ಅದರ ಪ್ರಭಾವಕ್ಕೆ ಒಳಗಾದವರ ಮೇಲೆ ಮತ್ತು ಸಮಾಜದ ಮೇಲೆ ಯಾವ ಪರಿಣಾಮ ಬೀರುತ್ತದೆ, ಸತ್ಯ ಏನು ಎಂಬುದು ತನಿಖೆ ನಂತರವೇ ಗೊತ್ತಾಗಬಹುದು. ಆದರೆ ಸದ್ಯಕ್ಕೆ ಮಂಜು ಅವರ ಮಕ್ಕಳು ಆರೈಕೆ ಮಾಡ್ತಾ ಇದ್ದಾರೆ. ಜೊತೆಗೆ ಇವಾಗ ಏನಾಯ್ತಂದರೆ, ಲೀಲಾ ಅವರ ಜೊತೆಗೆ ಮಂಜು 3 ಮಕ್ಕಳನ್ನ ಬಿಟ್ಟು ಹೋಗಿದ್ದಾನೆ. ಜೊತೆಗೆ ಸಂತುವಿನ ಒಂದು ಮಕ್ಕಳು, ಟೋಟಲ್ 4 ಮಕ್ಕಳು ಇವಾಗ ಸಂತು ಲೀಲಾ ಅವರು ಹೊಟ್ಟೆ ಹೊರಿತಾ ಇದ್ದಾರೆ. ಮಂಜು ಸಂತು ಮೇಲೆ ಅಟ್ಯಾಕ್ ಮಾಡಿದಂಥ ಸಂದರ್ಭದಲ್ಲಿ ಸಂತು ಲೀಲಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ತನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಆಯಿತು ಅಂತ. ಈಗ ಮಂಜು ಜೈಲು ಪಾಲಾಗಿದ್ದಾನೆ. ಮಂಜು, ಲೀಲಾ ಮತ್ತು ಸಂತು ಅವರ ಈ ಕತೆ ಸದ್ಯಕ್ಕೆ ಪೊಲೀಸ್ ಠಾಣೆ ಮತ್ತು ನ್ಯಾಯಾಲಯದ ಅಂಗಳದಲ್ಲಿದೆ. ಈ ವಿವಾದ ಯಾವ ದಿಕ್ಕಿಗೆ ಹೋಗಲಿದೆ ಎಂಬುದನ್ನು ನಾವು ಕಾದು ನೋಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಮುಂದಿನ ಭವಿಷ್ಯದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ, 4 ಮಕ್ಕಳ ಭವಿಷ್ಯದ ನಿರ್ಧಾರ ಆಗುತ್ತೆ. ಇವರ ತೆವಲಿಗೆ, ಇವರ ಇನ್ನೇನಕ್ಕೋಸ್ಕರ ಇವರು ಮಾಡಿಕೊಂಡಿರುವಂಥ ಕೆಲಸದಿಂದ ಈಗ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಜೊತೆಗೆ ಈಗ ಸಂತು ಲೀಲಾ ನೋಡ್ಕೊಳ್ಳೋದ್ರ ಜೊತೆಗೆ ಜವಾಬ್ದಾರಿ ಇನ್ನು 4 ಮಕ್ಕಳ ಮೇಲಿದೆ. ಸಂತೂದು ಒಂದು ಮಗು ಆದರೆ ಲೀಲಾದ 3 ಮಗು. ಆದರೆ ಇದರ ಮಧ್ಯದಲ್ಲೇ ಮಂಜು ತನ್ನ ಹೆಂಡತಿಯನ್ನು ಕರೆದುಕೊಂಡು ಹೋದಂಥ ನಿಟ್ಟಿನಲ್ಲಿ ಸಂತು ಮೇಲೆ ಏಕಾಏಕಿ ಹಲ್ಲೆಯನ್ನು ಮಾಡ್ತಾನೆ. ಇದರಿಂದ ಕಂಪ್ಲೇಂಟ್ ದಾಖಲಾಗತ್ತೆ. ಅದಾದ ನಂತರ ಮಂಜು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಎಸ್ಕೇಪ್ ಹಾಕ್ಕೊಂಡು ಒಂದು ಸೆಲ್ಫಿ ವಿಡಿಯೋನ ಬಿಡ್ತಾನೆ. ಇದರಿಂದ ಪೊಲೀಸ್ನವರು ಟ್ರ್ಯಾಕ್ ಮಾಡ್ತಾರೆ. ಅಲ್ಲಿಂದ ಆತನನ್ನು ಹಿಡಿದು ಜೈಲಿಗಟ್ತಾರೆ. ಆದರೆ ಬೇಲ್ ಸಿಗದೆ ಮಂಜು ಒದ್ದಾಡ್ತಿದ್ದಾನೆ, ಕಣ್ಣೀರು ಹಾಕ್ತಿದ್ದಾನೆ. ನಾನೇನು ತಪ್ಪು ಮಾಡಿದೆ, ನನ್ನ ಹೆಂಡ್ತಿನ ಸಂತು ಕರ್ಕೊಂಡೋಗಿದ್ದ ಕೇಳಿದ ತಪ್ಪ, ಆದರೆ ಕೇಳುವಂಥ ರೀತಿಯಲ್ಲಿ ತಪ್ಪಾಯಿತು ಅಂತ ಜನ ಮಾತಾಡ್ತಾ ಇದ್ದಾರೆ, ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಿಷ್ಟು ಜನ ಮಂಜು ಸಪೋರ್ಟಾಗಿ ಮಾತಾಡ್ತಾ ಇದ್ದಾರೆ, ಇನ್ನೊಂದಿಷ್ಟು ಜನ ಮಂಜು ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ಮಂಜು ಇನ್ ಕೇಸ್ ಏನಾದರೂ ಜೈಲಿಗೆ ಹೋಗದೇ ಇದ್ದಂಥ ಸಂದರ್ಭದಲ್ಲಿ ಇದ್ದಿದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರ ಈಗ ಮಂಜು ಬಿಗ್ ಬಾಸಿಗೂ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತಾ ಇತ್ತು. ಆದರೆ ಮಂಜು ಏಕಾಏಕಿ ನಿರ್ಧಾರವನ್ನು ತೆಗೆದುಕೊಂಡ ಸಂತು ಮೇಲೆ ಅಟ್ಯಾಕ್ ಮಾಡಿದ್ದಾನೆ. ಆದರೆ ಇದೆಲ್ಲವನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಜನರ ಒಂದು ಅಭಿಪ್ರಾಯ ಬಹಳ ಮುಖ್ಯವಾಗಿರುತ್ತೆ. ಆ ಅಭಿಪ್ರಾಯ ಏನಂತ ಹೇಳಿದ್ರೆ, ಜನರು ಸಾಕಷ್ಟು ಕಮೆಂಟ್ಸ್ಗಳನ್ನು ಮಾಡಿದರು. ಆ ಜನರ ಅಭಿಪ್ರಾಯ ಏನಾಗಿತ್ತಂತ ಹೇಳಿದರೆ, ಮಂಜುದೇ ಸರಿಯಿದೆ. ಸೊ ಮಂಜು ಹಾಗೆ ಲೀಲಾ ಡಿವೋರ್ಸ್ ಕೊಡದೆ ಲೀಲಾ ಸಂತು ಜೊತೆ ಹೋಗಿದ್ದು ತಪ್ಪು. ಸೊ ಡಿವೋರ್ಸ್ ಕೊಡದೆ ಇರುವಂಥ ಒಂದು ಮಹಿಳೆಯನ್ನು ಸಂತು ಇಟ್ಕೊಂಡಿದ್ದು ಕೂಡ ಮನೆಯಲ್ಲಿ ತಪ್ಪು, ನ್ಯಾಯ ಇಲ್ವಾ? ಎಲ್ಲದರಲ್ಲೂ ಕೂಡ ಸಮಾನತೆ ಸಮಾನತೆ ಅಂತಾರೆ. ಮಹಿಳೆಗೆ ಕೊಟ್ಟಿರುವಂಥ ಸ್ವಾತಂತ್ರ್ಯವನ್ನು ಯಾವ ರೀತಿಯಾಗಿ ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂತ ಹೇಳಿಕೊಂಡು ಇದರಲ್ಲಿ ಗೊತ್ತಾಗುತ್ತೆ, ಈ ಸ್ಟೋರಿಯಲ್ಲಿ ಗೊತ್ತಾಗುತ್ತೆ. ಯಾಕೆ ಈ ಸ್ಟೋರಿಯನ್ನು ಮತ್ತೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಂಥದ್ದೇ ಘಟನಾವಳಿಗಳು ಜಾಸ್ತಿ ಆಗ್ತಾನೆ ಇವೆ. ಒಂದಿಷ್ಟು ಘಟನಾವಳಿಗಳು ನಮ್ಮ ಕಣ್ಣು ಮುಂದೆ ಬರ್ತವೆ, ಇನ್ನೊಂದಿಷ್ಟು ನಮ್ಮ ಕಣ್ಣು ಮುಂದೆ ಬರೋದಿಲ್ಲ. ಸಾಕಷ್ಟು ಕೊಲೆಗಳಾಗ್ತಾ ಇವೆ. ಆದರೆ ನಮ್ಮ ಸಮಾಜದ ದಿಕ್ಕು ದಾರಿ ಯಾವ ರೀತಿಯಾಗಿ ತಪ್ತಾ ಇದೆ. ಸೋಷಿಯಲ್ ಮೀಡಿಯಾ, ಆಧುನಿಕ ತಂತ್ರಜ್ಞಾನ ಎನ್ನುವಂಥದ್ದು ಮುಂದುವರ್ಕೊಂಡು ಹೋಗಬೇಕಾಗತ್ತೆ. ವಿಜ್ಞಾನ ಮುಂದುವರ್ಕೊಂಡು ಹೋದಂಥ ಸಂದರ್ಭದಲ್ಲಿ ನಮ್ಮ ಸಂಸ್ಕಾರ, ಆಚಾರ ವಿಚಾರಗಳ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ, ಆ ಸಂಸ್ಕಾರ ಆಚಾರ ವಿಚಾರವನ್ನು ನಾವು ಮುಂದಿನ ಪೀಳಿಗೆಗೆ ಯಾವ ರೀತಿಯಾಗಿ ತೋರಿಸ್ಕೊಂಡು ಹೋಗಬೇಕು ಅನ್ನುವಂಥದ್ದು ನಮ್ಮ ಪ್ರಬಲವಾದಂಥ ವಾದ ಆಗಿರುವಂಥದ್ದು, ಒಂದು ಆಶಯ ಆಗಿರುವಂಥದ್ದು. ಕಾರಣ ಇಷ್ಟೇ ವೀಕ್ಷಕರೇ, ಯಾಕಂತ ಹೇಳಿದರೆ ಸಾಕಷ್ಟು ಜನ ಈ ಇಂಟರ್ನೆಟ್ ಬಂದಂಥ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯಾರ್ಯಾರೋ ಪರಿಚಯ, ಗಂಡ ಹೆಂಡತಿ ಮಕ್ಕಳನ್ನು ಸಾಕಬೇಕು ಅಂತ ಕೆಲವೊಂದು ಆಫೀಸ್ಗಳಲ್ಲಿ 12 ಗಂಟೆ 18 ಗಂಟೆ ಕೆಲಸ ಮಾಡ್ತಾನೆ. ಸ್ಟ್ರೆಸ್ ಇರುತ್ತೆ, ಊಟ ತಿಂಡಿ ನಿದ್ದೆ ಬಿಟ್ಟು ಕೆಲಸ ಮಾಡ್ತಾನೆ. ಆತ ಕೆಲಸ ಮಾಡೋದು ಪಾಪ ಹೆಂಡತಿ ಮಕ್ಕಳನ್ನು ಸಾಕಬೇಕು ಅಂತ. ಆದರೆ ಕೆಲವೊಂದಿಷ್ಟು ಜನ ಮಹಿಳೆಯರೆಲ್ಲ ಅದು ಏನೋ ಗೊತ್ತಿಲ್ಲ, ತನಗೆ ಎಲ್ಲವೂ ಇದೆ, ದುಡ್ಡಿರುತ್ತೆ, ಮತ್ತೊಂದು ಮಗದೊಂದು, ಆದರೆ ಬೇರೇನೋ ಸುಖಕ್ಕೋಸ್ಕರ ಇನ್ಯಾರ ಜೊತೆನೋ ಹೋಗುವಂಥ ಪ್ರಯತ್ನ ಮಾಡ್ತಾರೆ. ಅಲ್ಲಿ ಅವರ ಸಂಸಾರ ಹಾದಿ ತಪ್ಪತ್ತೆ. ಹಾದಿ ತಪ್ಪದಂಥ ಸಂದರ್ಭದಲ್ಲಿ ಮೂರ ಬಟ್ಟೆ ಆಗುತ್ತೆ. ಮುಂಚೆ ಒಂದು ಕಾಲ ಇತ್ತು, ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ಯುಗ, ಅವ್ರು ಯಾರಿಗೋ ತಲೆ ಕೆಡ್ತಾರೆ. ಇಲ್ಲಿ ಮಂಜು ವಿಚಾರದಲ್ಲೂ ಅದೇ ಆಗಿದ್ದು, ಮಂಜು ಸಾಕಷ್ಟು ಫೋಟೋಸ್ಗಳನ್ನು ಕೂಡ ಹರಿಬಿಟ್ಬಿಟ್ಟಿದ್ದಾನೆ. ಸೊ ಯಾಕಂತ ಹೇಳಿದ್ರೆ ಆತನಿಗಷ್ಟೇ ಸಿಟ್ಟು ಬಂದಿತ್ತು, ಕೋಪಕ್ಕೆ ಕಾರಣ ಆಯಿತು. 11 ವರ್ಷ ಸಂಸಾರ ಮಾಡಿದ್ದಾನೆ. ಸೊ ಇಂಥ ಸಂದರ್ಭದಲ್ಲಿ ಏಕಾಕಿ ಇನ್ಯಾರೋ 2 ವರ್ಷದಿಂದ ನಾನು ಮನೆಯಲ್ಲಿರದೇ ಇರುವಂಥ ಸಂದರ್ಭದಲ್ಲಿ ಇನ್ಯಾರೋ ಮನೆಗೆ ಬರ್ತಾನೆ, ಇನ್ಯಾರ ಜೊತೆನೋ ತನ್ನ ಹೆಂಡತಿ ಚಕ್ಕಂದ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಯಾರು ತಾನೇ ಸುಮ್ಮನಿರೋಕ್ಕೆ ಸಾಧ್ಯ? ಮಂಜು ಕರೆಕ್ಟಾಗಿ ಮಾಡಿದ್ದಾನೆ ಅಂತ ಜನರು ಒಂದಿಷ್ಟು ಜನ ಕಮೆಂಟ್ಸ್ಗಳನ್ನು ಕೂಡ ಹಾಕ್ತಾಯಿದ್ರು. ಸಾಕಷ್ಟು ಜನ ಕೇಳ್ತಾಯಿದ್ರು, ಮಂಜು ಸಂತು ಲೀಲಾ ಏನಾಯಿತು, ಮಂಜು ಏನಾದ ಅಂತ. ಸದ್ಯ ಮಂಜು ಜೈಲಲ್ಲಿದ್ದಾನೆ, ಬೇಲ್ ಸಿಗಲಿಲ್ಲ, ಅವನು ಕಣ್ಣೀರು ಹಾಕ್ತಿದ್ದಾನೆ, ಹೆಂಡತಿ ಸಂತು ಮಾಡಿದ್ದಾರೆ ತಪ್ಪು, ಆದರೆ ನಾನು ಜೈಲು ಪಾಲಾಗಿದ್ದೀನಿ ಅಂತ. ಸೊ ಇಲ್ಲೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗತ್ತೆ, ಇದೆಲ್ಲವೂ ಕೂಡ ಒಂದು ಸಂಸಾರದ ಜವಾಬ್ದಾರಿ ಹೊತ್ತಿರುವಂಥ ಗಂಡಸಿನ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ. ಆತನಿಗೂ ಕೂಡ ಮಾನ ಮರ್ಯಾದೆ ಇರುತ್ತೆ. ಆತನ ಗಂಡ ಅಂದರೆ ಆತನ ಹೆಂಡತಿ ಇನ್ನೊಬ್ಬರ ಜೊತೆ ಹೋದಂಥ ಸಂದರ್ಭದಲ್ಲಿ ಸಮಾಜ ಯಾವ ರೀತಿಯಾಗಿ ನೋಡುತ್ತೆ, ನಿನ್ನ ಹೆಂಡತಿ ಹೀಗಾಯಿತು ಹಾಗಾಯಿತು ಅಂತ ಫ್ರೆಂಡ್ಸೇ ಹೇಳೋಕೆ ಸಾಕು. ಸೊ ಇದನ್ನೆಲ್ಲ ನೋಡಿದಾಗ ಮಂಜು ಎಲ್ಲೋ ಒಂದು ಕಡೆ ಮಾಡಿದ್ದು ಸರಿ ಅಂತ ಜನರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಮಂಜು ಚೆನ್ನಾಗಿ ನೋಡ್ಕೊಂಡಿಲ್ಲ, ಹೊಡಿತಾನೆ ಬಡಿತಾನೆ ಅಂತ. ಆದರೆ ಲೀಲಾ ಆರೋಪ ಮಾಡ್ತಾ ಇರುವಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ. ಯಾಕಂದರೆ 11 ವರ್ಷದಿಂದ ಒಂದು ಕಂಪ್ಲೇಂಟ್ ಕೂಡ ದಾಖಲು ಮಾಡಲಿಲ್ಲ ಮಂಜು ಮೇಲೆ. ಸೊ ಏಕಾಏಕಿ 2 ವರ್ಷದಿಂದ ಸಂತು ಪರಿಚಯ ಆಗುತ್ತೆ. ಸಂತು ಪರಿಚಯ ಆದ ನಂತರ ಈಗ ಎಲ್ಲವೂ ಕೂಡ ಎಡವಟ್ಟಾಗಿದೆ. ಸೊ ಸಂತು ಪರಿಚಯ ಆಗದೇ ಇದ್ದಿದ್ದರೆ 11 ವರ್ಷ ಅಲ್ಲ, ಇನ್ನೊಂದು 22 ವರ್ಷ ಸಂಸಾರ ಆಗ್ತಾಯಿತ್ತು. ಸಿಲ್ವರ್ ಜುಬ್ಲಿ ಕೂಡ ಆಚರಣೆ ಮಾಡ್ಕೊಳ್ತಾಯಿದ್ರು. ಸಂತು ಪರಿಚಯ ಆದ ಮೇಲೆ ತನ್ನ ಮೇಲೆ ಹಲ್ಲೆ, ಆರೋಪ, ಪ್ರತ್ಯಾರೋಪ, ಬೈತಾನೆ, ಹೊಡಿತಾನೆ, ಎಲ್ಲವೂ ಕೂಡ ಶುರುವಾಯಿತು. ಇದಕ್ಕೂ ಮುಂಚೆ ಲೀಲಾಗೆ ಒಂದು ಮದುವೆ ಆಗಿರುತ್ತೆ. ಆ ಮದುವೆ ಆದಂಥ ಸಂದರ್ಭದಲ್ಲೂ 5 ವರ್ಷ ಸಂಸಾರ ಮಾಡ್ತಾರೆ. ಅಲ್ಲಿಂದ ಬಿಟ್ಟು ಲೀಲಾ ಏನು ಮಾಡ್ತಾರಂತ ಹೇಳಿದ್ರೆ ಮಂಜು ಜೊತೆ ಬರ್ತಾನೆ. ಕಾರಣ ಇಷ್ಟೇ, ಒಂದು ಉನ್ನತ ಮೂಲಗಳ ಪ್ರಕಾರ ಮಂಜುನೇ ಫಸ್ಟು ಲವ್ ಮಾಡ್ತಾ ಇದ್ದಾನಂತೆ ಲೀಲಾ. ಲೀಲಾ ಮಂಜುದು ಲವ್ ಇತ್ತು. ಮನೆಯವರಿಗೆ, ಲೀಲಾ ಮನೆಯವರಿಗೆ ಇಷ್ಟ ಇರಲಿಲ್ಲ. ಆ ಕಾರಣದಿಂದ ಚಿಕ್ಕ ವಯಸ್ಸಿಗೆ ಬೇರೆಯವ್ರನ್ನ ಮದುವೆ ಮಾಡಿಸ್ತಾರಂತೆ. ಸೊ ಈ ಕಾರಣದಿಂದ ಏನಾಯಿತು? ಈ ಕಾರಣದಿಂದ 5 ವರ್ಷ ಸಂಸಾರ ಮಾಡ್ತಾರೆ. ಅದಾದ ನಂತರ ಮಂಜು ಜೊತೆ ವಾಪಸ್ ಬರ್ತಾರೆ. 11 ವರ್ಷ ಸಂಸಾರ. ಇವರಿಗೆ ಸಾಕ್ಷಿಯಾಗಿ 3 ಮಕ್ಕಳು ಕೂಡ ಇರ್ತವೆ. ಈಗ 3 ಮಕ್ಕಳ ಲೈಫು ಮುಂದೇನೋ ಗೊತ್ತಿಲ್ಲ. ಹೇಳ್ತಾರೆ ತಾನೊಳ್ಳೆ ರೀತಿಯಿಂದ ಜವಾಬ್ದಾರಿಯಿಂದ ಸಾಕ್ತೀನಿ ಅಂತ. ಆದರೆ ಮಂಜುಗೆ ಏನೂ ಗೊತ್ತಿಲ್ಲ, ಜೈಲಲ್ಲಿದ್ದಾರೆ. ಆದರೆ ಲೀಲಾಗೆ ಏನು ಎಜುಕೇಟೆಡ್ ಅಷ್ಟೊಂದಲ್ಲ, ಆದರೂ ಕೂಡ ನಾನು ಸಾಕ್ತೀನಿ ಅಂತ ಹೇಳ್ತಾರೆ. ಸಂತು ಯಾವುದೋ ಒಂದು ಪ್ರೊವಿಷನ್ ಸ್ಟೋರ್ ಇಟ್ಕೊಂಡಿದ್ದಾರೆ. ಸದ್ಯ ಏನಾಯಿತು ಅಂತ ಹೇಳ್ಕೊಂಡು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕಂದರೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರು, ಸಾಕಷ್ಟು ಜನ ಏನಾಯಿತು ಸರ್, ಏನಾಯಿತು ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಒಂದು ಅಪ್ಡೇಟ್ ಕೊಟ್ಟಿದ್ದೀನಿ. ಓಕೆ ವೀಕ್ಷಕರೇ, ನಿಮ್ಗೆ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕನ್ನು ಫಾಲೋ ಆಗಿ. ಧನ್ಯವಾದ.